ನಮಸ್ಕಾರ ಸ್ನೇಹಿತರೆ, ಆನ್ಲೈನ್ ಮುಖಾಂತರವಾಗಿ ಹೆಸ್ಕಾಂನ ಕರೆಂಟ್ ಬಿಲ್ಲನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಕರೆಂಟ್ ಬಿಲ್ ಹಳಕ್ ಹೋಗಿದ್ರೆ ಅಥವಾ ನಂಬರ್ ಕಾಣ್ತಾ ಇಲ್ಲ, ಅಮೌಂಟ್ ಎಷ್ಟಿದೆ ಅಂತ ಕಾಣ್ತಾ ಇಲ್ಲ ಅಂತಂದು ಹೇಳಿದ್ರೆ, ಅದನ್ನ ಆನ್ಲೈನ್ ಮುಖಾಂತರವಾಗಿ ಗೂಗಲ್ನಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡೋದಂತ ಸುಲಭವಾಗಿ ತಿಳಿದುಕೊಳ್ಬೋದು. ಶಿವಾ - Tech information YouTube ಚಾನಲ್ಗೆ ಸ್ವಾಗತ. ಎಲೆಕ್ಟ್ರಿಕಲ್ ಹಾಗೂ ವಿದ್ಯುತ್ ಇಲಾಖೆಯ ಸಂಬಂಧಿಸಿದ ಮಾಹಿತಿಗಳಿಗಾಗಿ ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸುಲಭವಾಗಿ ದೊರೆಯುತ್ತದೆ. ಓಕೆ, ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಿಮ್ಮ ಬಳಿ ಕರೆಂಟ್ ಬಿಲ್ನ RR number ಅಥವಾ ಅಕೌಂಟ್ ID ಎರಡಿದ್ರೆ ಸಾಕು, ಪೂರ್ತಿ ಕರೆಂಟ್ ಬಿಲ್ಲನ್ನು ಗೂಗಲ್ನಲ್ಲಿ ಸುಲಭವಾಗಿ ಚೆಕ್ ಮಾಡ್ಕೋಬೋದು. ಮೊದಲು ನಿಮ್ಮ ಮೊಬೈಲ್ನಲ್ಲಿರುವ Google ಅನ್ನು ಓಪನ್ ಮಾಡಿ, ಅದರಲ್ಲಿ ಸರ್ಚ್ ಬಾರಲ್ಲಿ ಹೆಸ್ಕಾಂ ಡ್ಯಾಶ್ಬೋರ್ಡ್ ಅಂತ ಸರ್ಚ್ ಮಾಡಿ. ಆಗ ಒಂದು ಪೇಜ್ ಓಪನ್ ಆಗುತ್ತೆ, ಡ್ಯಾಶ್ಬೋರ್ಡ್ ಅಂತೇಳಿ. ಡ್ಯಾಶ್ಬೋರ್ಡನ್ನು ಓಪನ್ ಮಾಡ್ಕೊಳ್ಳಿ. ಆಗ ನಿಮಗೊಂದು ಈ ಥರ ಪೇಜ್ ಕಾಣುತ್ತೆ. Select sub division and RR number or connection ID. ಮೊದಲು ನೀವು ಯಾವ ಡಿವಿಷನ್ ಅಂಡರ್ ಬರ್ತೀರ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸುಮಾರು ಡಿವಿಷನ್ಗಳು ಶೋ ಆಗ್ತವೆ ನಿಮಗೆ. ನಿಮ್ಮ ಡಿವಿಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ನನಗೆ ಬೇಕಾಗಿರುವಂತಹ ಒಂದು ಡಿವಿಷನನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ RR ನಂಬರನ್ನು ಹಾಕಿ. RR number ನಾನೀಗ ಹಾಕ್ತಾ ಇದ್ದೀನಿ. RR number ಹಾಕಿದ ತಕ್ಷಣ ಈ ಥರ ಒಂದು ಪೂರ್ತಿಯಾದಂತಹ ನಿಮ್ಮ ಕರೆಂಟ್ ಬಿಲ್ನ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಕನ್ಸ್ಯೂಮರ್ ಹೆಸರು, ಅವರ ವಿಳಾಸ, ಅವರ ಕನೆಕ್ಷನ್ ID ಮತ್ತು ಪೂರ್ಣ ಪ್ರಮಾಣದ ಕರೆಂಟ್ ಬಿಲ್ ಹಾಗೂ ಈ ತಿಂಗಳು ಎಷ್ಟು ಬಿಲ್ ಬಂದಿದೆ ಹಾಗೂ ಎಷ್ಟು ಬಿಲ್ನ ನೀವು ತುಂಬಿದ್ದೀರಿ ಅನ್ನೋದು ಇಲ್ಲಿ ಶೋ ಆಗುತ್ತೆ. ನಿಮಗೇನಾದರೂ ಈ ಮಂತಿನ ಕರೆಂಟ್ ಬಿಲ್ ಬೇಕಪ್ಪ ಅಂದರೆ, ಇಲ್ಲಿ ಸೈಡ್ ಇರೋ ಬ್ಲೂ ಟಿಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪ್ರೆಸೆಂಟ್ ತಿಂಗಳದ್ದು ಕರೆಂಟ್ ಬಿಲ್ ಬರುತ್ತೆ. ಅಥವಾ ನಿಮಗೇನಾದರೂ ಹಳೆ ತಿಂಗಳ ಕರೆಂಟ್ ಬಿಲ್ ಬೇಕಾದರೆ ಅಲ್ಲೇ ಹಿಂದಿನ ತಿಂಗಳದಂತಹ ಎಲ್ಲ ಕರೆಂಟ್ ಬಿಲ್ಗಳು ಶೋ ಆಗ್ತಿರ್ತವು. ಅದ್ರ ನಿಮ್ಮ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಆಯಾ ತಿಂಗಳದು ಕರೆಂಟ್ ಬಿಲ್ ಎಷ್ಟು ಬಂದಿತ್ತು ಅಂತೇಳಿ ಈ ಥರವಾಗಿ ಪೂರ್ತಿ ಕ್ಲಿಯರ್ ಆಗಿ ಶೋ ಆಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching. ಧನ್ಯವಾದಗಳು.